ಅಮ್ಮ.
ನಿನ್ನೆ ಫೋನ್ ಮಾಡಿದಾಗ ಹೇಳಲೇ ಇಲ್ಲ ಬರೋ ವಿಷಯನ, ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟೆ.
ನಿನ್ನ ಅಳಿಯ ಹೊಸ ಕ್ಯಾಬ್ ತಗೋತಾ ಇದ್ದಾರೆ, ಅಮೌಂಟ್ ಕಮ್ಮಿ ಇದೆಯಮ್ಮ, ನಿನ್ನ ಹತ್ರ ಸ್ವಲ್ಪ ಕೊಡ್ತೀಯಾ ಪ್ಲೀಸ್?
ಅಯ್ಯೋ ಅಷ್ಟೇನಾ, ನಾನಿದ್ದೀನಲ್ಲ, ನಾನು ಇರ್ಬೇಕಾದ್ರೆ ನೀನು ಏನಕ್ಕೆ ಇಷ್ಟು ಚಿಂತೆ ಮಾಡ್ತೀಯಾ? ನಿಮ್ಮ ಅಣ್ಣ ಇದ್ದಾನಲ್ಲ, ಈಸ್ಕೊಡ್ತೀನಿ ಬಿಡು.
ಹೌದೇನಮ್ಮ? ನಿಜನಮ್ಮ? ನಂಗೆ ಇವಾಗ ಸಮಾಧಾನ ಆಯಿತು ಬಿಡು.
ಸುಮಾ, ಇವಾಗ ಬಂದ್ಯಾ?
ಹಾಂ, ಇವಾಗ ಬಂದೆ.
ಆರಾಮಾಗಿದ್ಯಾ?
ಆರಾಮಾಗಿದ್ದೀನಿ.
ನಿನ್ ತಂಗಿ ಬಂದಿದ್ದಾಳೆ, ಏನೋ ದುಡ್ಡು ಬಗ್ಗೆ ಮಾತಾಡ್ತಿದ್ದಾಳೆ. ಅಮ್ಮ ಕರ್ದು ಯಾವ್ದಕ್ಕಾದ್ರು ಏನಾದ್ರು ಕೇಳಿದ್ರೆ ಯಾವ್ದಕ್ಕೂ ಒಪ್ಕೋಬಾರ್ದು. ನಮ್ದು ಒಂದ್ ಸಂಸಾರ ಇದೆ, ಅದು ತಲೇಲಿರ್ಲಿ.
ಏನು ವಿಚಾರ ತಿಳ್ಕೊಳ್ದಿರ ಯಾಕೆ ಇಷ್ಟು ಓವರ್ ಯಾಕೆ ಮಾಡ್ತಿದ್ಯಾ? ನಾನು ಅಮ್ಮನ ಹತ್ರ ಮಾತಾಡ್ತೀನಿ.
ರಘು, ರಘು, ಸ್ವಲ್ಪ ಬಾಪ್ಪ ಇಲ್ಲಿ.
ಏನಮ್ಮ, ನೀನ್ ಯಾವ ಬಂದಿ?
ನಿಮ್ಮ ಭಾವ ಹೊಸ್ದಾಗೇನೋ ಕಾರ್ ತಗೊಳ್ತಿದಾರಂತೆ, ಒಂದ್ ಎರಡು ಲಕ್ಷ ಕಡಿಮೆ ಆಗೋಗಿದೆಯಂತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಟ್ಬಿಡು.
ಏನಮ್ಮ, ಇನ್ನೂ ಅವಳ ಮದ್ವೆ ಸಾಲನೇ ತೀರ್ಸಿಲ್ಲ. ಈಗಂತೂ ನಂಗೆ ಎಲ್ಲೂ ಸಾಲ ಸಿಗಲ್ಲ, ಎಲ್ಲಾ ಕಡೆ ಲೋನ್ ಮಾಡ್ಬಿಟ್ಟಿದ್ದೀನಿ. ನನ್ ಕೈಲಂತೂ ದುಡ್ಡು ಅರೇಂಜ್ ಮಾಡಕ್ಕಾಗಲ್ಲ, ಅವಳಿಗೆ ದುಡ್ಡು ಅರೇಂಜ್ ಮಾಡ್ಕೊಳಕ್ ಹೇಳ್ಬಿಡಿ. ಪದೇ ಪದೇ ಬಂದು ದುಡ್ಡು ದುಡ್ಡು ಅಂದ್ರೆ ನಾ ಎಲ್ಲಿಂದ ತಂದ್ಕೊಡ್ಲಿ? ನನ್ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಮ್ಮ.
ಇದೊಂದ್ಸಲ ಅಡ್ಜಸ್ಟ್ ಮಾಡ್ಕೊಟ್ಬಿಡು, ಮತ್ತಿನ್ ಕೇಳಲ್ಲ.
ಇಲ್ಲಮ್ಮ, ಆಗೋದೇ ಇಲ್ಲ.
ಸರಿ ಬಿಡಮ್ಮ, ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ. ಬರ್ತೀನಮ್ಮ.
ಅಮ್ಮಂಗ್ ಬೇಜಾರಾಯ್ತೇನೋ?
ಇಲ್ಲಿವರೆಗೂ ತುಂಬಾ ಸಲ ಕೊಟ್ಟಿದ್ದೀವಿ, ಇದೊಂದ್ಸಲ ನಿಮ್ಮ ಅಮ್ಮಂಗ್ ಬೇಜಾರಾದ್ರೆ ಪರವಾಗಿಲ್ಲ ಬಿಡಿ.
ಅಮ್ಮ.